ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಆರೋಗ್ಯಕರವಾದಂತಹ ಸೀಬೆ ಎಲೆಯ ಕಷಾಯವನ್ನು ಮಾಡಿದ್ದೀನಿ, ಅಥವಾ ಪೇರಳೆ ಎಲೆ ಅಂತ ಕೂಡ ಕರೀತಾರೆ. ವಿಟಮಿನ್ಸ್ಗಳು ಸೀಬೆಕಾಯಿಯಲ್ಲಿ ಮಾತ್ರವಲ್ಲದೆ ಎಲೆ ಮತ್ತು ಅದರ ಕಾಂಡಗಳಲ್ಲೂ ಕೂಡ ಅಪಾರ ಪ್ರಮಾಣವಾದಂತಹ ವಿಟಮಿನ್ಸ್ಗಳು ಸಿಗುತ್ತೆ. ಸೀಬೆ ಎಲೆಯ ಕಷಾಯವನ್ನು ಮಾಡಲಿಕ್ಕೆ ಬೇಕಾಗಿರುವಂಥ ಪದಾರ್ಥಗಳು: ಸೀಬೆ ಎಲೆಗಳನ್ನು ತಗೊಂಡಿದ್ದೀನಿ, ಹತ್ತರಿಂದ ಹದಿನೈದು ಎಲೆಗಳಿವೆ. ಸೀಬೆ ಎಲೆಗಳನ್ನು ನೀಟಾಗಿ ವಾಶ್ ಮಾಡ್ಕೋಬೇಕು, ತುಂಬಾ ಧೂಳಿರುತ್ತೆ, ಅದಕ್ಕೋಸ್ಕರ ನೀಟಾಗಿ ವಾಶ್ ಮಾಡಿಕೊಂಡ್ರೆ ಕಷಾಯಕ್ಕೆ ತುಂಬಾ ಒಳ್ಳೆಯದು. ನಿಂಬೆಹಣ್ಣನ್ನು ಕೂಡ ತಗೊಂಡಿದ್ದೀನಿ, ಅರ್ಧ ಹೋಳಾಗುವಷ್ಟು. ಒಂದು ಇಂಚು ಆಗುವಷ್ಟು ಶುಂಠಿ ತಗೊಂಡಿದ್ದೀನಿ, ಜೇನುತುಪ್ಪ, ಜೀರಿಗೆ ಒಂದು ಸ್ಪೂನ್ ಆಗುವಷ್ಟು ತಗೊಂಡಿದ್ದೀನಿ, ಸ್ವಲ್ಪ ಅರಿಶಿಣದ ಪುಡಿ ತಗೊಂಡಿದ್ದೀನಿ. ಮಾಡುವ ವಿಧಾನ: ಸ್ಟವ್ ಆನ್ ಮಾಡಿದ್ದೀನಿ, ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕೋತಾ ಇದ್ದೀನಿ. ನೀರು ಸ್ವಲ್ಪ ಬಿಸಿ ಆಗಲಿ. ಶುಂಠಿನ ನಾನು ಕುಟಾನಿಂದ ಕುಟ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಕುಟ್ಕೊಂಡಿದ್ದೀನಿ. ಇದನ್ನು ಕೂಡ ನೀರು ಕುದೀತಾ ಇದೆ, ಇದಕ್ಕೆ ಹಾಕೋತಾ ಇದ್ದೀನಿ. ಸೀಬೆ ಎಲೆಗಳನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅಥವಾ ಕುಟ್ಕೋಬಹುದು. ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ನೀರಿಗೆ ಹಾಕ್ತಾ ಇದ್ದೀನಿ. ಮೀಡಿಯಂ ಉರಿಯಲ್ಲಿ ಕುದಿಸ್ಕೋತಾ ಇದ್ದೀನಿ. ಜೀರಿಗೆನೂ ಕೂಡ ಕುಟಾನಿಂದ ಕುಟ್ಕೋತಾ ಇದ್ದೀನಿ. ಸ್ವಲ್ಪ ಕ್ರಷ್ ಆದರೆ ಸಾಕು. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ನಾನು ಕ್ರಷ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಕುದೀತಿರುವಂತಹ ನೀರಿಗೆ ಹಾಕೋತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಅರಿಶಿಣದ ಪುಡಿಯನ್ನು ಕೂಡ ಹಾಕೋತಾ ಇದ್ದೀನಿ. ಅರಿಶಿಣದ ಪುಡಿ ಆ್ಯಂಟಿಸೆಪ್ಟಿಕ್ ಆಗಿ ನಮಗೆ ಕೆಲಸ ಮಾಡುತ್ತೆ. ಬೆಳಿಗ್ಗೆ ಕಾಫಿ ಕುಡಿಯೋ ಬದಲು ಅಥವಾ ಚಹಾ ಕುಡಿಯೋ ಬದಲು ಈ ರೀತಿಯಾದಂತಹ ಸೀಬೆ ಎಲೆಯ ಕಷಾಯವನ್ನು ಮಾಡ್ಕೊಂಡು ಕುಡಿಯೋದ್ರಿಂದ ಇಮ್ಯುನಿಟಿ ಪವರ್ ಅಥವಾ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಇಲ್ಲಿ ಬಳಸಿರುವಂಥ ಎಲ್ಲ ವಸ್ತುಗಳು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ನಾನೀಗ ಗ್ಲಾಸ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ, ರೆಡಿಯಾಗಿದೆ. ನಾನಿಲ್ಲಿ ಎರಡು ಗ್ಲಾಸ್ಗೆ ಸೀಬೆ ಎಲೆಯ ಕಷಾಯವನ್ನು ಹಾಕೋತಾ ಇದ್ದೀನಿ. ತುಂಬಾ ಹೆಲ್ದಿಯಾದಂತಹ ಕಲರ್ಫುಲ್ ಆದಂತಹ kashaya ರೆಡಿಯಾಗಿದೆ ಫ್ರೆಂಡ್. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ, ಡಾರ್ಕ್ ಆಗಿ ಆರೆಂಜ್ ಕಲರ್ ಇದೆ ಅಲ್ವಾ. ಒಂದು ಗ್ಲಾಸ್ಗೆ ಉಪ್ಪನ್ನು ಸೇರಿಸ್ಕೋತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಬ್ಲ್ಯಾಕ್ ಸಾಲ್ಟ್ ಕೂಡ ಹಾಕೊಬಹುದು. ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಮತ್ತೊಂದು ಗ್ಲಾಸ್ಗೆ ನಾನು ಹನಿ ಅಥವಾ ಜೇನುತುಪ್ಪವನ್ನು ಹಾಕೋತಾ ಇದ್ದೀನಿ. ಸ್ವೀಟ್ ಇಷ್ಟಪಡೋರು ಬೆಲ್ಲ ಕೂಡ ಹಾಕೋಬಹುದು ಅಥವಾ ಜೇನುತುಪ್ಪ ಕೂಡ ಯೂಸ್ ಮಾಡಬಹುದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಕಲರ್ಫುಲ್ ಆಗಿದೆ ಹಾಗೂ ಹೆಲ್ತಿಯಾಗಿರುವಂತಹ ಚಳಿಗಾಲಕ್ಕೆ ಹೇಳಿ ಮಾಡಿಸಿದಂತಹ kashaya ಅಂತ ಹೇಳ್ಬಹುದು. ಮಕ್ಕಳಿಂದ ದೊಡ್ಡವರ ತನಕ ಯಾರು ಬೇಕಾದರೂ ಕೂಡ ಆರಾಮಾಗಿ ಕುಡಿಬಹುದು. ಜ್ಯೂಸ್ ಥರ ಕಾಣಿಸ್ತಾ ಇದೆ, kashaya ಅಂತ ಹೇಳಿದರೆ ಮಾತ್ರ ಗೊತ್ತಾಗುತ್ತೆ.
ಫ್ರೆಂಡ್ಸ್, ನಾನಿಲ್ಲಿ ಒಂದಕ್ಕೆ ಉಪ್ಪನ್ನು ಹಾಕಿದ್ದೀನಿ, ಹಾಗೆ ಮತ್ತೊಂದಕ್ಕೆ ಹನಿಯನ್ನು ಹಾಕಿದ್ದೀನಿ. ಈಗ ನಾನು ಲೆಮನ್ನ ಸೇರಿಸ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಕಲರು ತುಂಬಾ ಚೇಂಜ್ ಆಗುತ್ತೆ. ಡಾರ್ಕ್ ಆಗಿರುವಂತಹ ಕಲರ್ಸ್ ಈಗ ಲೈಟ್ ಕಲರ್ ಬರುತ್ತೆ. ತುಂಬಾ ಹೆಲ್ತ್ ಬೆನಿಫಿಟ್ ಇರುವಂಥ ಕಷಾಯವನ್ನು ಆರಾಮಾಗಿ ಮನೇಲಿ ಮಾಡ್ಕೊಂಡು ಕುಡಿಬೋದು. ನೋಡಿ ಫ್ರೆಂಡ್ಸ್, ಕಲರ್ ನೋಡಿ ಫ್ರೆಂಡ್ಸ್ ಎಷ್ಟು ಸೂಪರಾಗಿದೆ, ಲೈಟಾಗಿ ಕಲರ್ ಆಯಿತು, ತುಂಬಾ ಸೂಪರಾಗಿದೆ. ಹೆಲ್ದಿ ಆದಂತಹ ಕಲರ್ಫುಲ್ ಆದಂತಹ ಸೀಬೆ ಎಲೆಯ ಕಷಾಯವನ್ನು ಮನೇಲಿ ಮಾಡ್ಕೊಂಡು ಕುಡೀರಿ. ಮಕ್ಕಳಿಂದ ದೊಡ್ಡವರ ತನಕ ಆರೋಗ್ಯವಾಗಿರಿ ಅಂತ ಹೇಳ್ತೀನಿ. ಸೀಬೆ ಎಲೆಯಲ್ಲಿ ತುಂಬಾ ಬೆನಿಫಿಟ್ ಇದೆ. ಬಿ ಪಿ ಶುಗರ್ಗೆ ತುಂಬಾ ಒಳ್ಳೆಯದು ಹಾಗೂ ಜೀರ್ಣಾಂಗ ವ್ಯವಸ್ಥೆಗಂತೂ ತುಂಬಾ ಒಳ್ಳೆಯದು. ನಾವೇನಾದರೂ ತೂಕ ಕಡಿಮೆ ಮಾಡ್ಕೋಬೇಕಂದ್ರೂ ಅದಕ್ಕೂ ಕೂಡ ತುಂಬಾ ಒಳ್ಳೆಯದು. ಸೀಬೆ ಎಲೆಯಲ್ಲಿ ಫೈಬರ್, ಆ್ಯಂಟಿ ಮೈಕ್ರೋಬಿಯಲ್ ತುಂಬಾ ಇದೆ ಅಂತ ಹೇಳ್ಬಹುದು. ಇದು ಕರುಳಿನ ಆರೋಗ್ಯವನ್ನು ಉತ್ತಮವಾಗಿಸುತ್ತೆ. ಈ ಸೀಬೆ ಎಲೆಯಲ್ಲಿ ಒಟ್ಟಾರೆಯಾಗಿ ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಖನಿಜಗಳು, ಪ್ರೋಟೀನ್, ಫೈಬರ್ ಎಲ್ಲವನ್ನೂ ಒಳಗೊಂಡಿರುವಂತಹ ಎಲೆ ಅಂತ ಹೇಳ್ಬಹುದು. ಇದರಿಂದ ಎಲ್ಲರಿಗೂ ಯೂಸ್ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಇವತ್ತಿನ ಈ ರುಚಿಕರವಾದಂಥ ಹಾಗೂ ಆರೋಗ್ಯದಾಯಕವಾದಂತಹ ಸೀಬೆ ಎಲೆಯ kashaya ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಹೇಗಿತ್ತು ಅಂತ ಕಾಮೆಂಟ್ ಮೂಲಕ ತಿಳಿಸಿ. Thank you for watching friends.